ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನಲವತ್ತೊಂದು. ಮನೆಗೆ ಬಂದ ಸ್ಪಂದನಾಳಿಗೆ ದೇವಸ್ಥಾನದಲ್ಲಿ ಸೊನಾಲಿ ಹೇಳಿದ ಮಾತುಗಳೇ ನೆನಪಿಗೆ ಬರುತ್ತಿದ್ದವು. ಇವಾಗೇನೋ ಮಗುವಿನ ವಿಷಯಕ್ಕೆ ಬರುವುದಿಲ್ಲ ಎಂದು ಹೇಳಿದ್ದಾಳೆ. ಆದರೆ ಮುಂದೆ ಎಷ್ಟೇ ಆದರೂ ತಾಯಿ ಹೃದಯ ಸುಮ್ಮನಿರುವುದೇ ಎಂದು ತನ್ನ ಮನಸ್ಸಿಗೆ ತಾನೇ ಪ್ರಶ್ನೆ ಮಾಡಿಕೊಂಡಳು. ಆದರೆ ಅವಳ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಅವಳ ಮನದಲ್ಲಿ ಮಾತ್ರ ಅವಳು ನನ್ನ ಮಗಳು, ಅವಳು ನನ್ನ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ ಅಂದರೆ ಏನು, ಅವಳ ಮೇಲೆ ನನಗೆ ಬೆಟ್ಟದಷ್ಟು ಪ್ರೀತಿ ಇದೆ, ನನ್ನ ಮಗಳನ್ನು ನಾನು ಯಾರಿಗೂ ಬಿಟ್ಟು ಕೊಡುವುದಿಲ್ಲ ಎಂದು ಯೋಚಿಸುತ್ತಿದ್ದವಳ ಬಳಿಗೆ ಬಂದಿದ್ದನು ಮಿಥುನ್. ಸ್ಪಂದನ, ನೀನಿನ್ನೂ ನನ್ನ ಯೋಚನೆಯಿಂದ ಹೊರಬಂದಿಲ್ವಾ? ಏನು ಯೋಚನೆ ಮಾಡ್ತಿದ್ದೀಯಾ ಎಂದು ಅವಳ ಮುಖ ಚಿಂತೆಯಲ್ಲಿರುವುದನ್ನು ನೋಡಿ ಹೇಳಿದನು. ನಿಮ್ಮ ಬಗ್ಗೆ ಯೋಚಿಸುತ್ತಿಲ್ಲ, ಈ ರಾಕ್ಷ ರಕ್ಷಾದಾರದಿಂದ ನನ್ನ ಮನಸ್ಸು ಸ್ವಲ್ಪ ನಿರಾಳವಾಗಿದೆ ಎಂದವಳು ಸೊನಾಲಿ ದೇವಸ್ಥಾನದಲ್ಲಿ ಹೇಳಿದ ಮಾತುಗಳೆಲ್ಲವನ್ನೂ ಹೇಳಿದವಳು ತನ್ನ ಮನದ ಭಯವನ್ನು ಸಹ ಹೇಳಿದಳು. ಸ್ಪಂದನ, ನೀನು ಭಯಪಡುವ ಅಗತ್ಯ ಇಲ್ಲ. ಸೊನಾಲಿಗೆ ಡೈವರ್ಸ್ ಕೊಟ್ಟಿರುವಾಗಲೇ ಅವಳು ಇನ್ಯಾವತ್ತೂ ನನ್ನ ಮಗಳ ತಂಟೆಗೆ ಬರಬಾರದು ಎಂದು ಕಾನೂನಿನ ಮುಖಾಂತರ ಸಹಿ ತೆಗೆದುಕೊಂಡಿದ್ದೇನೆ. ಅವಳಿಗಲ್ಲ, ಯಾರಿಗೂ ನನ್ನ ಮಗಳನ್ನು ನಮ್ಮಿಂದ ದೂರ ಮಾಡಲು ಸಾಧ್ಯವಿಲ್ಲ. ಸ್ಪಂದನ, ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗಬೇಡ. ಸೊನಾಲಿ ನನ್ನನ್ನು ಬಿಟ್ಟು ಹೋಗಿ ನನಗೆ ಉಪಕಾರವನ್ನೇ ಮಾಡಿದ್ದಾಳೆ. ಅದಕ್ಕೆ ಅವಳಿಗೆ ಧನ್ಯವಾದ ಹೇಳಲೇಬೇಕು ಎಂದವನು ಸ್ಪಂದನನ ಮುಖವನ್ನು ಗಮನಿಸಿದವನು ಮತ್ತೆ ಮುಂದುವರೆದು, ಹೇಗೆ ಅಂತೀಯಾ? ಅವಳು ನನ್ನಿಂದ ದೂರ ಆಗಿದ್ದಕ್ಕೆ ಅಲ್ವಾ ಆ ದೇವರು ನಮ್ಮಿಬ್ಬರ ಬಂಧ ಗಟ್ಟಿ ಮಾಡಿದ್ದು, ನಿನ್ನಂತಹ ಮಾಣಿಕ್ಯ ನನಗೆ ಸಿಕ್ಕಿದ್ದು ಎಂದು ಹೇಳಿದ ತಕ್ಷಣ ಅವಳ ಕೆನ್ನೆ ಕೆಂಪೇರಿ ನಾಚಿ ನೀರಾದಳು. ದಿನಗಳು ಯಾವ ಅಡೆತಡೆ ಇಲ್ಲದೆ ಸಾಗುತ್ತಿದ್ದವು. ಸ್ಪಂದನ ಮನೆ ಜವಾಬ್ದಾರಿಯ ಜೊತೆಗೆ ಶಾಲೆಯಲ್ಲಿಯೂ ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಳು. ಆರಾಧ್ಯ ತನ್ನ ತೊದಲು ನುಡಿಗಳನ್ನು ಬಿಟ್ಟು ಸ್ಪಷ್ಟವಾಗಿ ಮಾತನಾಡಲು ಆರಂಭಿಸಿದ್ದಳು. ಧನುಷ್ ಮೊದಲಿನ ಹಾಗೆ ಜೋರು ಮಾತನಾಡುವುದಾಗಲಿ ಹಠ ಮಾಡುವುದಾಗಲಿ ಮಾಡುತ್ತಿರಲಿಲ್ಲ. ಹಾಗೆ ಅವನು ಸ್ಪಂದನ ಮಾತಿಗಿಂತ ಮಿಥುನ್ ಮಾತಿಗೆ ಹೆಚ್ಚು ಬೆಲೆ ಕೊಡುತ್ತಿದ್ದನು. ಬೆಳಗ್ಗೆ ಶಾಲೆಯಲ್ಲಿ ಏನಾಯಿತು ಎಂದು ತಪ್ಪದೆ ರಾತ್ರಿ ಮಿಥುನನಿಗೆ ವರದಿ ಒಪ್ಪಿಸುತ್ತಿದ್ದನು. ಸ್ವಂತ ತಂದೆ ಮಕ್ಕಳಿಗಿಂತ ಅವರ ಬಾಂಧವ್ಯ ಗಟ್ಟಿಯಾಗಿ ನೋಡುಗರಿಗೆ ಒಂದು ಮಾದರಿ ಕುಟುಂಬವಾಗಿತ್ತು. ಸ್ಪಂದನ ಅಮ್ಮನನ್ನು ಇಲ್ಲೇ ಪಕ್ಕದ ಮನೆಯವರು ಏನೋ ಸಮಾರಂಭಕ್ಕೆ ಕರೆದಿದ್ದಾರಂತೆ, ಅದಕ್ಕೆ ಮಕ್ಕಳನ್ನು ಕರ್ಕೊಂಡೋಗುತ್ತಿದ್ದಾರೆ. ನಾನು ನೀನು ಇವತ್ತು ಹೊರಗಡೆ ಹೋಗಿ ಅಲ್ಲೇ ಊಟ ಮಾಡಿ ಬರೋಣ ಎಂದು ಕೋಣೆಯಲ್ಲಿದ್ದ ಸ್ಪಂದನ ಬಳಿಗೆ ಬಂದವನು ನಡು ಬಳಸಿ ಹೇಳಿದನು. ದಿನೇ ದಿನೇ ಮಿಥುನನ ಪ್ರೀತಿಯಲ್ಲಿ ಮಿಂದು ಮಿಂದೇಳುತ್ತಿದ್ದವಳು, ಆಯ್ತು ಹೋಗೋಣ, ಆದರೆ ಕಾರಲ್ಲಿ ಬೇಡ ಎಂದಳು. ಮತ್ತೆ ಯಾವುದರಲ್ಲಿ ಹೋಗೋಣ ಎಂದು ಅವಳ ಭುಜದ ಮೇಲೆ ತಲೆ ಇರಿಸಿ ಹೇಳಿದನು. ಅದು ಬೈಕಲ್ಲಿ ಹೋಗೋಣ ಎಂದಳು ಹಿಂಜರಿಕೆಯಲ್ಲಿಯೇ.
ಏನು? ನಿಮ್ಮ ಬೈಕಲ್ಲಾ? ನಾನು ಬೈಕಲ್ಲಿ ಬರುವುದಾ? ನಾನಂತೂ ಬರುವುದಿಲ್ಲ. ನನ್ನನ್ನು ನೋಡಿದವರು ಏನೆಂದುಕೊಳ್ಳಲ್ಲ? ಕಂಪನಿಯ ಸಿ ಇ ಒ ಒಂದು ಸ್ಕೂಟಿಯಲ್ಲಿ ಹೋಗುವುದಾ? ನಾನು ಬರುವುದಿಲ್ಲ. ಅವಳ ಒಂದೇ ಒಂದು ಪದಕ್ಕೆ ಒಂದೇ ಉಸಿರಿಗೆ ಹೇಳಿದನು ಆಶ್ಚರ್ಯದಲ್ಲಿ. ಅದೇನು ಏಳು ತಿಂಗಳಿಗೆ ಹುಟ್ಟಿದವರ ಹಾಗೆ ಆಡ್ತೀರಾ? ನನ್ನ ಮಾತು ಪೂರ್ತಿ ಕೇಳದೆ ಹೀಗೆ ವಟವಟ ಅಂದರೆ ನಾನೇನು ಮಾಡಲಿ? ನಾನು ಹೇಳಿದ್ದು ನನ್ನ ಬೈಕಲ್ಲಿ ಅಲ್ಲ, ನಿಮ್ಮ ಬುಲೆಟ್ ಬೈಕಲ್ಲಿ ಎಂದಳು ಮುಖ ಊದಿಸಿ. ಅವಳ ಮಾತಿಗೆ ಹಣೆ ನೀವಿಕೊಂಡವನು, ಹೋ, ಅಮ್ಮನವರಿಗೆ ಯಾವಾಗಿನಿಂದ ಈ ಆಸೆಯಾಗಿದ್ದು? ನನಗೆ ಗೊತ್ತೇ ಆಗಲಿಲ್ಲ ಎಂದನು ನಗುತ್ತಾ. ಅದು ತುಂಬ ದಿನದಿಂದ ಆಸೆ ಇತ್ತು, ಆದರೆ ಹೇಳಿರಲಿಲ್ಲ ಎಂದಳು ನಾಚುತ್ತಾ. ಸರಿ ಆಯಿತು, ಆದರೆ ಈ ಸೀರೆ ಎನ್ನುತ್ತಿದ್ದವನು ಬಾಯಿ ಮುಚ್ಚಿದವಳು, ಆಯಿತು ನನಗೂ ಗೊತ್ತು, ಸೀರೆ ಹಾಕಿಕೊಳ್ಳಲ್ಲ, ಚೂಡಿದಾರ್ ಹಾಕೋತೀನಿ ಎಂದಳು. ಅವಳನ್ನು ತನ್ನತ್ತ ಎಳೆದುಕೊಂಡವನು, ಪರವಾಗಿಲ್ಲ, ತುಂಬ ಬೇಗ ನನ್ನನ್ನು ಅರ್ಥ ಮಾಡಿಕೊಂಡಿದ್ದೀಯಾ ಎಂದನು ನಕ್ಕನು. ನೀವು ನನ್ನನ್ನು ಅರ್ಥ ಮಾಡಿಕೊಂಡಿರುವಷ್ಟು ನಾನು ಅರ್ಥ ಮಾಡಿಕೊಂಡಿಲ್ಲ ಅನ್ಸುತ್ತೆ ಎಂದು ಹೇಳುತ್ತಾ ಬಿಡಿಸಿಕೊಂಡು ತಯಾರಾಗಲು ಹೊರಟಳು. ಮೊದಲ ಬಾರಿಗೆ ಒಬ್ಬ ಗಂಡಸಿನ ಜೊತೆ ಬೈಕಿನಲ್ಲಿ ಕುಳಿತಿರುವುದು, ಅದರಲ್ಲೂ ತನ್ನ ಗಂಡನ ಜೊತೆ ಇದೇ ಮೊದಲ ಬಾರಿಗೆ ಹೋಗುತ್ತಿದ್ದವಳ ಮುಖದಲ್ಲಿ ಮಂದಹಾಸ ತುಂಬಿತ್ತು. ಏನೋ ಒಂದು ಹೊಸ ಉತ್ಸಾಹ ತುಂಬಿತ್ತು. ಅವಳ ಮನದಲ್ಲಿ ಬೀಸುತ್ತಿದ್ದ ತಂಗಾಳಿಗೆ ಮುಖ ಒಡ್ಡಿ ಆ ಖುಷಿಯನ್ನು ಸಂಪೂರ್ಣವಾಗಿ ಅನುಭವಿಸುತ್ತಿದ್ದಳು. ಒಂದು ಬದಿಗೆ ಕುಳಿತಿದ್ದವಳು ಬಲಗೈ ಮಿಥುನನ ಹೆಗಲ ಮೇಲಿರಿಸಿದ್ದವಳಿಗೆ ಒಂದು ಹೊಸ ಅನುಭವ. ಅವಳ ಖುಷಿಯನ್ನು ಬೈಕಿನ ಕನ್ನಡಿಯಲ್ಲಿದ್ದ ಬಿಂಬದಲ್ಲಿ ನೋಡಿ ತುಟಿ ಅರಳಿಸಿದನು. ಮೊದಲಿಗೆ ಒಂದು ದೊಡ್ಡ ಆಭರಣ ಮಳಿಗೆಯ ಬಳಿ ಬೈಕ್ ನಿಲ್ಲಿಸಿದವನನ್ನು ಆಶ್ಚರ್ಯದಲ್ಲಿ ಇಲ್ಲೇಕೆ ನಿಲ್ಲಿಸಿದ್ರಿ ಎಂದು ಕೇಳಿದಳು. ಇಲ್ಲಿ ಫ್ರೀಯಾಗಿ ಊಟ ಕೊಡ್ತಾರಂತೆ, ಊಟ ಮಾಡಿ ಹೋಗೋಣ ಬಾ ಎಂದು ಹೇಳಿದವನು ಅವಳ ಕೈ ಹಿಡಿದು ಒಳ ನಡೆದನು. ಮಿಥುನನ ಮಾತಿಗೆ ಅವನನ್ನು ತಿನ್ನುವಂತೆ ನೋಡಿಕೊಂಡು ಒಳ ಹೋದಳು. ಆ ಒಡವೆ ಅಂಗಡಿಗೆ ತನ್ನ ಸ್ನೇಹಿತನದ್ದು. ಮಿಥುನ್ ಒಳ ಬರುತ್ತಿದ್ದ ಹಾಗೆ ಸ್ನೇಹಿತ ತುಂಬ ಖುಷಿಯಿಂದ ಮಾತನಾಡಿಸಿದನು. ಏನು ಮಿಥುನ್, ತುಂಬ ಅಪರೂಪವಾಗಿ ಬಿಟ್ಟಿ ಅಪರೂಪವಾಗಿ ಬಿಟ್ಟೆ, ಸಿ ಇ ಒ ಆದ ಮೇಲೆ ನಮ್ಮನ್ನೆಲ್ಲ ಮರೆತಿದ್ದೀಯಾ ಎಂದು ನಗುತ್ತಾ ಹೇಳಿದನು. ನೀನೇ ಮರೆತಿದ್ದೀಯಾ, ಇವಾಗ ನನ್ನ ಮೇಲೆ ಹೇಳ್ತೀಯಾ ಎಂದು ಮಿಥುನ್ ಕೂಡ ನಕ್ಕನು. ಇವರು ನನ್ನ ಹೆಂಡತಿ ಸ್ಪಂದನ ಎಂದು ಹೆಂಡತಿಯನ್ನು ಪರಿಚಯ ಮಾಡಿಕೊಂಡನು. ನಮಸ್ತೆ ಎಂದು ನಮಸ್ಕಾರ ಮಾಡಿದವನು, ಈ ಸಿಡುಕು ಮೂತಿ ಸಿದ್ದಪ್ಪನನ್ನು ಅದು ಹೇಗೆ ಸುಧಾರಿಸುತ್ತೀರಾ ಎಂದು ನನಗೆ ನಿಜವಾಗಿಯೂ ಗೊತ್ತಿಲ್ಲ ಎಂದು ಕಿಚಾಯಿಸಿದನು. ಸ್ನೇಹಿತನ ಮಾತಿಗೆ ಅವನ ಹೊಟ್ಟೆಗೊಂದು ಗುದ್ದು ನೀಡಿದರೆ ಸ್ಪಂದನ ಬಾಯಿ ಬಿಟ್ಟು ನಗಲಾರದೆ ನಗುವನ್ನು ಬಾಯಿಯ ಒಳಗೆ ತ್ರಾಸಪಟ್ಟು ತಡೆಯುತ್ತಿದ್ದಳು. ಇಂಥ ಮಾತುಗಳನ್ನು ಆಡುವುದನ್ನು ಇನ್ನೂ ಬಿಟ್ಟಿಲ್ಲ, ಸ್ವಲ್ಪವೂ ಕೂಡ ಬದಲಾಗಿಲ್ಲ ನೀನು ಎಂದು ನಕ್ಕನು ಮಿಥುನ್. ಸರಿ, ಇವರಿಗೆ ಬಳೆ ತೋರಿಸು ಎಂದನು. ಮಿಥುನನ ಮಾತಿಗೆ ಅವನ ಸ್ನೇಹಿತ ಸ್ಪಂದನಾಳಿಗೆ ವಿಧ ವಿಧವಾದ ಬಳೆಗಳನ್ನು ತೋರಿಸಿದನು. ಸ್ಪಂದನ ಮಿಥುನನ ಕಡೆ ತಿರುಗಿ ಏನಿದೆಲ್ಲ ಎಂದಳು.
ನಿನಗೆ ಯಾವುದು ಇಷ್ಟ ಅದನ್ನು ಆರಿಸಿಕೊ ಎಂದನು. ನನ್ನ ಬಳಿ ಬಳೆ ಇದೆ ಎಂದಳು ಯಾರಿಗೂ ಕೇಳದ ಹಾಗೆ. ಪರವಾಗಿಲ್ಲ, ಇವೂ ಇರಲಿ, ನಾಲ್ಕು ಬಳೆ ಆರಿಸು ಎಂದನು. ನನಗೆ ಎರಡು ಬಳೆ ಸಾಕು ಎಂದಳು ಮತ್ತೆ. ನಾನು ಹೇಳಿದ್ಮೇಲೆ ನಾಲ್ಕು ಬಳೆ ತಗೊಳ್ಳಲೇಬೇಕು, ಬೇಡ ಎನ್ನುವ ಹಾಗಿಲ್ಲ ಎಂದನು. ಮಿಥುನನ ಮಾತಿಗೆ ಏನೊಂದೂ ಮಾತನಾಡದೆ ನಾಲ್ಕು ಬಳೆಗಳನ್ನು ಆರಿಸಿದಳು. ಪಕ್ಕದಲ್ಲಿದ್ದ ಹೆಣ್ಣು ಮಕ್ಕಳ ಕೈಗೆ ಪುಟ್ಟ ಬಳೆಗಳನ್ನು ನೋಡಿದವಳು ಖುಷಿಪಟ್ಟು ತನ್ನ ಮಗಳಿಗೆ ಎರಡು ಬಳೆ ಆರಿಸಿದ್ದಳು. ಮಿಥುನ್ ಕೂಡ ಖುಷಿಯಿಂದ ತಗೋ ಎಂದನು. ಸ್ಪಂದನಾಳಿಗೆ ನಾಲ್ಕು ಬಳೆ, ಮಗಳಿಗೆ ಎರಡು ಬಳೆ ಕೊಂಡವನು ಅಂಗಡಿಯಲ್ಲಿಯೇ ಸ್ಪಂದನ ಕೈಗೆ ತಾನೇ ಬಳೆಗಳನ್ನು ತೊಡಿಸಿದನು. ಮಿಥುನನ ಈ ವರ್ತನೆಗೆ ಎಲ್ಲರ ಮುಂದೆ ಬಳೆ ತೊಡಿಸಿದ್ದು ನಾಚಿಕೆಯಾದಂತಾಗಿ ತಲೆ ತಗ್ಗಿಸಿದಳು. ಒಡವೆ ಅಂಗಡಿಯಿಂದ ಬಂದವನು ಒಂದು ದೊಡ್ಡ ಹೋಟೆಲ್ ಬಳಿ ಬಂದು ಬೈಕು ನಿಲ್ಲಿಸಿದನು. ಸ್ಪಂದನ ಇಳಿದ ನಂತರ ಇಳಿದವನು ಕೈಯಲ್ಲಿದ್ದ ರಕ್ಷಾದಾರ ಬೈಕಿನ ಹ್ಯಾಂಡಲ್ಗೆ ಸಿಕ್ಕಿ ಕಿತ್ತು ನೆಲದ ಪಾಲಾಗಿತ್ತು. ಅದನ್ನು ಸ್ಪಂದನ ಗಮನಿಸಿರಲಿಲ್ಲ. ಮಿಥುನನಿಗೆ ಗೊತ್ತಾದರೂ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಹೋಟೆಲ್ ಒಳಗೆ ನಡೆದನು. ಒಂದು ಖಾಲಿ ಇದ್ದ ಟೇಬಲ್ ಬಳಿ ಇಬ್ಬರೂ ನಡೆದರು. ಮಿಥುನನೇ ಒಂದು ಕುರ್ಚಿಯನ್ನು ಎಳೆದು ಅವಳನ್ನು ಕೂರಿಸಿ ತಾನು ಕುಳಿತುಕೊಂಡನು. ಮಿಥುನ್ ಬೇರೆ ಏನಾದರೂ ಆರ್ಡರ್ ಮಾಡ್ತೀನಿ ಎಂದು ಹೇಳಿದಾಗ ಸ್ಪಂದನ ಬೇಡ, ಎರಡು ಊಟ ಆರ್ಡರ್ ಮಾಡಿ ಸಾಕು ಎಂದಳು. ಸ್ಪಂದನಾಳ ಮಾತಿಗೆ ಆಯಿತು ಎಂದು ಇಬ್ಬರಿಗೂ ಎರಡು ಊಟ ಆರ್ಡರ್ ಮಾಡಿದನು. ಮಿಥುನ್ ಆರ್ಡರ್ ಮಾಡಿದ ಹತ್ತು ನಿಮಿಷಕ್ಕೆ ಎರಡು ದೊಡ್ಡ ತಟ್ಟೆಯಲ್ಲಿ ವಿಧ ವಿಧ ಊಟ ಊಟ ತಂದಿಟ್ಟರು ವೇಟರ್ಗಳು. ಇಬ್ಬರೂ ಮಾತನಾಡುತ್ತಾ ಇನ್ನೇನು ಊಟ ಮಾಡಬೇಕಿತ್ತು. ಅಷ್ಟರಲ್ಲಿ ಮಿಥುನನ ಮುಖಭಾವ ಬದಲಾಯಿತು. ಕೆಂಡದ ಉಂಡೆಗಳಾಗಿ ಕಲ್ ಹಲ್ಲು ಕಡಿಯಲು ಶುರು ಮಾಡಿದನು. ಎರಡೂ ಕೈಗಳನ್ನು ಒಂದರಿಂದ ಇನ್ನೊಂದನ್ನು ಇನ್ನೊಂದು ಕೈ ಎಂದು ಮುರಿಯುತ್ತಿದ್ದನು. ಸ್ಪಂದನ ಮಿಥುನನನ್ನು ನೋಡಿದವಳು, ಮಿಥುನ್ ಏನಾಯಿತು, ಯಾಕೆ ಹಾಗೆ ಮುಖ ಮಾಡಿದ್ದೀರಾ ಎಂದಳು ಭಯದಲ್ಲಿ. ಸ್ಪಂದನ ಮಾತು ಕೇಳುತ್ತಿದ್ದಂತೆ ಜೋರಾಗಿ ಉಸಿರಾಡಲು ಶುರು ಮಾಡಿದನು. ಟೇಬಲ್ ಮೇಲಿದ್ದ ಎರಡು ಊಟಗಳನ್ನು ನೆಲಕ್ಕೆ ದೂಡಿ ಊಟವನ್ನೆಲ್ಲ ನೆಲದ ಪಾಲು ಮಾಡಿದನು. ಮಿಥುನ್ ಊಟವನ್ನು ನೆಲದ ಪಾಲು ಮಾಡುತ್ತಿದ್ದಂತೆ ಅದರ ಶಬ್ದಕ್ಕೆ ಸುತ್ತಮುತ್ತ ಊಟ ಮಾಡುತ್ತಿದ್ದ ಎಲ್ಲ ಜನರು ಒಮ್ಮೆಲೇ ಎದ್ದು ನಿಂತರು. ಹೋಟೆಲಿನ ಮ್ಯಾನೇಜರ್ ಮತ್ತು ಅಲ್ಲಿ ಕೆಲಸ ಮಾಡುವ ಹುಡುಗರು ಎಲ್ಲರೂ ಓಡಿ ಬಂದಿದ್ದರು. ಎಲ್ಲರೂ ನೆಲದಲ್ಲಿ ಚೆಲ್ಲಿದ ಊಟವನ್ನೇ ನೋಡುತ್ತಿದ್ದರು. ಸ್ಪಂದನ ಅಂತೂ ಮಿಥುನನ ಈ ಅವತಾರ ನೋಡಿ ಒಮ್ಮೆಲೇ ನಡುಗಿ ಹೋದಳು. ಮಿಥುನ್ ರಾಕ್ಷಸನ ಹಾಗೆ ಸ್ಪಂದನಾಳನ್ನು ಕೆಕ್ಕಿರಿಸಿ ನೋಡುತ್ತಿದ್ದನು. ಮಿಥುನನ ಬದಲಾದ ಈ ಮುಖ ಚಹರೆಯನ್ನು ನೋಡಲಾಗದೆ ಎದೆಯಲ್ಲಿ ಭಯ ಶುರುವಾಯಿತು. ಮಿಥುನ್ ಏನಾಗಿದೆ ನಿಮಗೆ, ಯಾಕೀಗೆ ಮಾಡಿದ್ರಿ? ತಿನ್ನುವ ಊಟವನ್ನು ಯಾರಾದರೂ ಹೀಗೆ ವ್ಯರ್ಥ ಮಾಡ್ತಾರಾ ಎಂದು ಆಗಲೇ ಕಣ್ಣು ತುಂಬಿ ಹೇಳಿದಳು. ಇಷ್ಟರ ತನಕ ಮಡದಿಯ ಜೊತೆಗೆ ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದವನು ಒಮ್ಮೆಲೇ ಬದಲಾಗಿದ್ದನು.
ಎಲ್ಲ ನಿನ್ನಿಂದ, ನೀನೇ ಮಾಡಿದ್ದು. ನನ್ನ ಈ ಪರಿಸ್ಥಿತಿಗೆ ನೀನೇ ಕಾರಣ. ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಒಡನೆಯೇ ನಿಂತಿದ್ದ ಸ್ಪಂದನಳ ಕುತ್ತಿಗೆಯನ್ನು ಹಿಡಿದನು. ಮಿಥುನನ ಈ ರೀತಿಯ ವರ್ತನೆಗೆ ಸ್ಪಂದನ ಜೀವಂತ ಶವವಾದಳು. ಅವನ ಬಿಗಿಯಾದ ಹಿಡಿತಕ್ಕೆ ಆಗಲೇ ಉಸಿರು ಕಟ್ಟುತ್ತಿತ್ತು. ಅವಳಿಗೆ ಉಸಿರಾಡಲು ಹರಸಾಹಸ ಪಡುತ್ತಿದ್ದವಳು ಅವನಿಂದ ಬಿಡಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಮಾಡಿದರೂ ಆಗಲಿಲ್ಲ. ಅಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗರು ಮತ್ತು ಸುತ್ತಮುತ್ತ ನೋಡುತ್ತಾ ನಿಂತಿದ್ದ ಕೆಲವರು ಬಂದು ಮಿಥುನನನ್ನು ಹಿಡಿದು ಅವನ ಕೈ ಬಿಡಿಸಲು ನೋಡಿದರು. ಅವನ ಶಕ್ತಿ ಮುಂದೆ ಎಲ್ಲರೂ ಸೋಲುತ್ತಿದ್ದರು. ಎಷ್ಟೇ ಪ್ರಯತ್ನ ಪಟ್ಟರೂ ಅವನ ಕೈಯನ್ನು ಬಿಡಿಸಲಾಗುತ್ತಿರಲಿಲ್ಲ. ಸ್ಪಂದನ ಉಸಿರಾಡಲು ಆಗದೆ ಆಗಲೇ ಕಣ್ಣು ತೇಲಿಸಲು ಶುರುವಾದಳು. ಆ ದೃಶ್ಯವನ್ನು ನೋಡಿದ ಎಂಥವರಿಗೂ ಎದೆ ಜಲ್ ಎನಿಸುತ್ತಿತ್ತು. ಮುಂದುವರಿಯುವುದು. ಧನ್ಯವಾದಗಳು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಕ್ಷಣ ಸಬ್ಸ್ಕ್ರೈಬ್ ಆಗಿ.